ಮುಂದಿನ ಆಚಾರ್ಯರ ಭಕ್ತಿಗೀತೆಯ ಹಾಡು ಐದರ ಐದರಲ್ಲಿ ನಾವು ನೋಡಬೇಕಾದದ್ದು ಹದಿನಾಲ್ಕನೆಯ ಪದ್ಯ. ಯದ ಸುಪ್ತಿಗತೋ ವರಿನ ಸುಖವಾನ್ ಸುಖರೂಪಿಣ ಮಾಹುರತೋ ನಿಗಮಾಃ ಸ್ವಮತಿ ಪ್ರಭವಂ ಜಗದಸ್ಯ ಯತಃ ಪರಬೋಧತನುಂಚ ತತಃ ಖಪತಿಂ. ತುಂಬ ಸುಂದರವಾದ ಪದ್ಯ. ಅಸುಪ್ತಿಗತಃ ವಹ ಇನಃ ಸುಖವಾನ್, ಯಾವತ್ತೂ ನಿದ್ದೆಗೆ ಜಾರದ, ಎಲ್ಲ ಮಲಗಿದ್ದಾಗಲೂ ಕೂಡ ಕಾಮಂ ಕಾಮಂ ಪುರುಷೋ ನಿರ್ಮಮಾಣಃ ಯಯೇಷ ಜಾಗ್ರತ್ಸು, ಇಡೀ ಜಗತ್ತಿನಲ್ಲಿ ಎಲ್ಲ ಮಲಗಿದ್ದಾಗಲೂ ಎದ್ದು ಮಲಗಿದವರ ಕನಸಿನ ಲೋಕದ ಬೇರೆ ಬೇರೆ ಚಿತ್ರಗಳನ್ನು ದೃಶ್ಯಗಳನ್ನು ಸೃಷ್ಟಿ ಮಾಡ್ತಾ ಅದರಲ್ಲಿಯೂ ಅವರ ಕರ್ಮಗಳನ್ನು ಅಳೆಯುತ್ತಾ ಯಾರು ಕುಳಿತಿರುತ್ತಾನೋ ಅಂಥವನು ನಮ್ಮ ನಹ ಸ್ವಾಮಿ, ನಮ್ಮ ಒಡೆಯ. ವಹ ಇನಃ, ಇನ ಅಂದ್ರೆ ಸ್ವಾಮಿ ಅಂತ ಅರ್ಥ, ಇನ ಅಂದ್ರೆ ಸೂರ್ಯ ಅಂತನೂ ಅರ್ಥ ಇದೆ, ಇನ ಅಂದ್ರೆ ಸ್ವಾಮಿ ಅಂತ ಅರ್ಥ ಇದೆ. ಪ್ರದಕ್ಷಿಣೆ ಅಂತ ನಾವು ಹೇಳಲ್ವಾ, ಅಲ್ಲಿ ವಸ್ತುತಃ ಪ್ರಕೃಷ್ಟನಾದ ದಕ್ಷನಾದ ಇನ ಸ್ವಾಮಿಯಾಗಿ ನನ್ನ ಬಲಗಡೆಯಲ್ಲಿ ಇದ್ದಾನೆ ಅಂತ ಚಿಂತಿಸುವಂಥದ್ದು ಪ್ರದಕ್ಷಿಣೆ ಅಂದ್ರೆ. ನಹ ವಹ ಇನಃ, ನಮ್ಮೆಲ್ಲರ ಇನನಾಗಿ ಸ್ವಾಮಿಯಾಗಿ, ಸುಖವಾನ್ ಸ್ವತಃ ಸುಖೇ ಸುಖಭೂಯಿಷ್ಠನಾಗಿ, ಸುಖದಿಂದಲೇ ತುಂಬಿದವನಾಗಿ, ಸುಖರೂಪಿಣಂ ಆಹುಹು ಅಥೋ ನಿಗಮಾಹ, ಅವನನ್ನ ಸುಖರೂಪಿ ಅಂತಾನೆ ಹೇಳ್ತಾ ಇವೆ. ತಾವು ಸುಖವನ್ನ ಒದಗಿಸ್ತಾವೆ, ಯಾಕೆಂದ್ರೆ ಭಗವಂತನನ್ನ ಸುಖರೂಪಿ ಅಂತ ಪರಿಚಯಿಸುವುದರ ಮೂಲಕ ವೇದಗಳು ನಿಗಮಾಹ ಸುಖರೂಪಿಣಂ ಆಹುಹು. ನಿದ್ದೆ ಬರಲಿಲ್ಲ ಅಂದ್ರೆ ಬಹಳ ಜನಕ್ಕೆ ಆ ಅನಾರೋಗ್ಯ ಕಾಡುತ್ತೆ. ಮತ್ತೆ ನಿದ್ದೆ ಬಾರದೇ ಇರುವುದು ಅನ್ನೋದು ದುಃಖಕ್ಕೆ ಕಾರಣ. ಅಗತ್ಯ ಇದ್ದಷ್ಟು ನಿದ್ದೆ ಬರಲೇಬೇಕು. ಅನಗತ್ಯವಾದ ನಿದ್ದೆಯೂ ಹೇಗೆ ದುಃಖಕ್ಕೆ ಕಾರಣವೋ ಸಾಧಕನಿಗೆ, ಉಳಿದವರಿಗೆ ನಿದ್ದೆ ಅಂತ ಅನ್ನೋದು ಅದನ್ನು ಹೆಮ್ಮೆಯಿಂದ ಅನುಭವಿಸ್ತಾರೆ. ಆದ್ರೆ ಅದರ ಪರಿಣಾಮ ಮತ್ತೆ ಮುಂದಿದ್ದೇ ಇದೆ. ಒಂದೇನು ಅಂದ್ರೆ ಜೀವನದಲ್ಲಿ ಇಷ್ಟು ಸುಖ ಇಷ್ಟು ದುಃಖ ಅನುಭವಿಸ್ಲಿಕ್ಕಿಂತಿದೆ ಇದ್ದೇ ಇದೆ, ಅದು ಯಾರೂ ತಪ್ಪಿಸ್ಲಿಕ್ಕೆ ಆಗುದೇ ಇಲ್ಲ. ಸ್ವಲ್ಪ ರೇಷ ವ್ಯತ್ಯಾಸ ಇರುತ್ತೆ, ಆದ್ರೆ ಆದಷ್ಟು ಆದಷ್ಟು ಅದನ್ನ ದೇವರು ಜೀವನದ ಅನುಭವಕ್ಕೆ ಸಮ ಪ್ರಮಾಣದಲ್ಲಿ ಇಟ್ಟಿರ್ತಾನೆ. ಯಾರೋ ತೀವ್ರವಾದ ಮಹಾಪಾಪಿಯಾಗಿದ್ರೆ ಮಾತ್ರ ಅವನಿಗೆ ಬರೀ ದುಃಖ ಅನ್ನೋದು ಹೆಚ್ಚು ಪ್ರಮಾಣದಲ್ಲಿ ಇರುತ್ತೆ. ಆದ್ರೆ ಸುಖವೂ ಇರುತ್ತೆ. ಆದ್ರೆ ಅರವತ್ತು, ನಲವತ್ತೈದು ಐವತ್ತೈದು, ಐವತ್ತು ಐವತ್ತು, ಇದು ಆಚೆ ಈಚೆ ಆಗ್ತಾ ಇರುತ್ತೆ. ಸುಖ ಚೂರು ಜಾಸ್ತಿ, ದುಃಖ ಕಮ್ಮಿ, ದುಃಖ ಚೂರು ಜಾಸ್ತಿ, ಸುಖ ಕಮ್ಮಿ ಅಂತ. ಯಾವೊಬ್ಬ ವ್ಯಕ್ತಿ ಆರಂಭದಲ್ಲೇ ಬಹಳ ಸುಖವಾಗಿರ್ಬೇಕು ಅಂತ ತನ್ನ ಎಲ್ಲ ಸುಖದ ಕ್ರೆಡಿಟ್ ಅನ್ನ ಖಾಲಿ ಮಾಡ್ಕೊಳ್ತಾನೋ ಆಮೇಲೆ ಒಂದು ದುಃಖ ಅನುಭವಿಸ್ಬೇಕು. ಚಿಕ್ಕಂದಿನಲ್ಲಿ ಬಹಳ ಕಷ್ಟಪಟ್ಟವ್ರು ಯಾಕೆ ಮುಂದೆ ಅಷ್ಟು ಎತ್ತರದಲ್ಲಿ ಬೆಳೀತಾರೆ? ಅಥವಾ ಅಷ್ಟು ಎಲ್ಲರೂ ಅಂತಲ್ಲ, ಹೆಚ್ಚು ಕಮ್ಮಿ ಹಾಗೆ ಇರುತ್ತೆ. ಬೆಳೆದವರ ಜೀವನದ ಹಿಂದಿನ ಘಟನೆಗಳನ್ನು ಗಮನಿಸಿದಾಗಲೆಲ್ಲ ಅವರ ಒದ್ದಾಟದ ದಿನಗಳನ್ನು ನಾವು ನೋಡುತ್ತೇವೆ. ಹಾಗೆ ಒಬ್ಬ ವ್ಯಕ್ತಿ ಬಾಲ್ಯದಲ್ಲಿ ಕಷ್ಟಪಟ್ಟು ಮೇಲೆ ಬಂದವನು ಅಂತಾದಾಗ ಮುಂದೆ ಆ ಹಿಂದಿನ ಕಷ್ಟದ ಪ್ರತಿಫಲವನ್ನು ಅವನು ಅನುಭವಿಸ್ತಾ ಹೋಗ್ತಾನೆ. ಆದ್ರೆ ಯಾವಾಗ ಸುಖ ಬೇಕು ಅಂತ ಎಲ್ಲಾ ಕಷ್ಟಗಳನ್ನು ತಪ್ಪಿಸಿಕೊಂಡು ಯಾರು ಓಡ್ತಾನೋ ಅವನನ್ನ ಹಿಡಿದು ಆಮೇಲೆ ಕಷ್ಟಕ್ಕೆ ತಳ್ಳುತ್ತೆ ಪ್ರಕೃತಿ ಅಥವಾ ಅವನ ಕರ್ಮ ಅಥವಾ ಅವನ ಪರಿಸರ. ಅದು ಅನಿವಾರ್ಯ. ಅವನು ಬೇಡ ಅಂದ್ರೂ ಆಗ ನಾನೇನ್ ತಪ್ಪು ಮಾಡಿದ್ದೇನೆ ಅಂತ ಎಲ್ಲವನ್ನು ಆಕ್ಷೇಪ ಮಾಡ್ತಿರ್ತಾನೆ. ಆದ್ರೆ ಎಲ್ಲ ಕಷ್ಟಗಳನ್ನು ತಪ್ಪಿಸಿಕೊಂಡ, ಯಾರಿಗೂ ತಿಳಿಸದಂತೆ ಇನ್ನೊಬ್ಬರ ತಲೆಗೆ ಹೇರಿದ ಕೆಲಸಗಳೆಲ್ಲ ಇನ್ನೊಬ್ಬರ ಒತ್ತಡದಿಂದ ತನ್ನ ತಲೆಗೆ ಹೇರಲ್ಪಟ್ಟಾಗ ಒದ್ದಾಟದ ಪ್ರಸಂಗ ಬರುತ್ತೆ. ಇದು ಸಣ್ಣ ವಿಷಯದಲ್ಲಿರ್ಬೋದು. ಮನೆಯಲ್ಲೇ ಚಿಕ್ಕ ಮಕ್ಕಳಿಗೆ ಚಿಕ್ಕಂದಿನಲ್ಲೇ ಚೆನ್ನಾಗಿ ಅವರವರ ಕೆಲಸ ಅವರು ಮಾಡ್ಕೊಳ್ಳುವ ಹಾಗೆ, ಒಂದಿಷ್ಟು ಮನೆಯ ಕೆಲಸದಲ್ಲಿ ದೊಡ್ಡವರಿಗೆ ಸಹಾಯ ಮಾಡುವ ಹಾಗೆ ಅವರು ಬೆಳೆದ್ರೆ ಆವಾಗ ಒಂದು ಸ್ವಾವಲಂಬಿಗಳಾಗ್ತಾರೆ. ಒಂದಿಷ್ಟು ಕರ್ತವ್ಯಗಳನ್ನ ಕಷ್ಟಗಳನ್ನ ಅನುಭವಿಸಿ ಬೆಳೆದಾಗ ಹೊರಗೆ ಏನಾದ್ರೂ ಕಷ್ಟ ಬಂದಾಗಲೂ ಅದು ಅವರಿಗೆ ಕಷ್ಟ ಅಂತ ಅನ್ಸುದಿಲ್ಲ. ಈಗ ಅವರನ್ನ ಸುಖವಾಗಿ ಬೆಳೆಸ್ಬೇಕು ಅನ್ನೋ ಒಂದೇ ಯೋಚನೆಯಲ್ಲಿ ನಾವು ಪಟ್ಟಾಗೆ ಅವ್ರು ಕಷ್ಟ ಪಡಬಾರದು ಅನ್ನೋ ಯೋಚನೆಯಿಂದ ಯಾರು ಅವರನ್ನ ಆ ಬಂಗಾರದ ಚಮಚದಲ್ಲೇ ಬೆಳೆಸಿ ಎದ್ದು ಕೂಡಿಸುತ್ತಾರೋ ಆವಾಗ ಸಣ್ಣ ಕಷ್ಟ ಹೊರಗಿನಿಂದ ಒಂದು ಅವ್ಯವಸ್ಥೆ ತನಗೆ ನಿರೀಕ್ಷೆಗೆ ತಪ್ಪಿದ್ದು ಬಂತು ಅಂತಾದಾಗ ಅದನ್ನ ಬಹಳ ವ್ಯಥೆಯಿಂದ ಒದ್ದಾಡ್ತಾರೆ. ಅದರಿಂದಾಗಿ ಭಗವಂತನ ಆ ಈ ಎಲ್ಲ ಚಟುವಟಿಕೆಗಳು ಅದು ನಮ್ಮ ಹಿತಕ್ಕಾಗಿಯೇ ಇರುವಂತದ್ದು. ಅವನು ಸುಖವಾಗಿರ್ತಾನೆ, ನಮಗೆ ಸುಖವನ್ನು ಕೊಡ್ಲಿಕ್ಕೋಸ್ಕರನೇ ಕನಸಿನಲ್ಲಿ ಓಡಾಡ್ತಾನೆ. ನಮ್ಮ ಕನಸಿನಲ್ಲೇ ನಮ್ಮ ಕಷ್ಟ ಸುಖಗಳನ್ನ ಅರ್ಧದ ಹಾಗೆ ಕರ್ಮಕ್ಕನುಸಾರವಾಗಿ ಪರಿಹಾರ ಮಾಡ್ತಾನೆ. ಕೆಲವು ಒಳ್ಳೆ ಯೋಗ ಇದ್ದದ್ದು ಯೋಗ್ಯತೆ ಇಲ್ಲದೆ ಇದ್ರೆ ಕನಸಲ್ಲಿ ಮುಗಿದೋಗುತ್ತೆ. ಕೆಲವೊಮ್ಮೆ ಕೆಟ್ಟ ಕನಸು ಯೋಗ್ಯತೆ ಚೆನ್ನಾಗಿದ್ದಾಗ ಕನಸಿನಲ್ಲೇ ಮುಗಿದು ಹೋಗುತ್ತೆ. ಕೆಟ್ಟ ಕನಸು ಅನ್ನೋದರಿಂದಲೇ ಕರ್ಮ ಪರಿಹಾರ ಆಗುತ್ತೆ. ಇದು ಭಗವಂತನ ಆಟ. ಆದ್ರೆ ಅನುಭವಿಸಬೇಕಾದದನ್ನು ಯಾರು ತಪ್ಪಿಸ್ಲಿಕ್ಕಾಗುದಿಲ್ಲ, ಅದು ಜೀವನದ ಪಾಠ. ಯದ ಸುಪ್ತಿಗತೋ ವರಿನ ಸುಖವಾನ್ ಸುಖರೂಪಿಣ ಮಾಹುರತೋ ನಿಗಮಾ ಸ್ವಮತಿ ಪ್ರಭವಂ ಜಗತ್ ಅಸ್ಯ ಯತಃ ಪರಬೋಧತನುಂ ಚ ತತಃ ಕಪತಿಂ.
ತನ್ನ ಯೋಚನೆಯಿಂದಲೇನೆ ಈ ಜಗತ್ತು ಹುಟ್ಟಿತು. ಯತಃ ಸ್ವಮತಿ ಪ್ರಭವಂ ಯತಃ ಅಸ್ಯ ಸ್ವಮತಿ ಪ್ರಭ ಪ್ರಭವಂ ಜಗತ್. ಯಾರ ಆಲೋಚನೆಯಿಂದಲೇನೆ ಈ ಜಗತ್ತು ನಿರೂಪಣೆಗೊಂಡಿತೋ, ನಿರ್ಧಾರಗೊಂಡಿತೋ, ನಿರ್ಮಾಣಗೊಂಡಿತೋ ಅಂತಹ ಉತ್ತಮವಾದ ಜ್ಞಾನವೇ ಶರೀರವಾಗಿ ಉಳ್ಳವನು ನಮ್ಮ ಒಡೆಯನಾದಂತಹ, ಆಕಾಶದೊಡೆಯನಾದಂತಹ, ಅಥವಾ ಸುಖ, ಖ ಅಂದ್ರೆ ಸುಖ ಅಂತ ಅರ್ಥ, ಖ ಅಂದ್ರೆ ಇಂದ್ರಿಯ ಅಂತ ಅರ್ಥ, ಖ ಅಂದ್ರೆ ಸುಖ ಅಂತ ಅರ್ಥ, ಖ ಅಂದ್ರೆ ಆನಂದ ಅಂತ ಅರ್ಥ, ನೂರಾರು ಅರ್ಥಗಳಲ್ಲಿ ಆ ಶಬ್ದ ಇದೆ. ಆನಂದದ ಸೆಲೆ ಎನಿಸಿದಂತಹ ಭಗವಂತನ ಆಲೋಚನೆಯಿಂದಲೇನೆ ಈ ಜಗತ್ತು ಅನ್ನುವುದು ಹುಟ್ಟಿ ಬಂತು. ಅರಿವಿನ ಮೂಟೆ ಎನಿಸಿದಂತಹ ಭಗವಂತನೇ ನಮಗೆ ಒಡೆಯನಾಗಿದ್ದಾನೆ ಅಂತ ಬೇರೆ ವೇದಗಳು ನಿರಂತರವಾಗಿ ಹೇಳ್ತಾ ಇವೆ. ಅಂತಹ ಅವನಿಗೆ ನಮ್ಮ ನುಡಿನಮನವನ್ನ ಸಲ್ಲಿಸುವುದು ಅನ್ನುವುದು ಹೆಚ್ಚು ಅರ್ಥಪೂರ್ಣ ಅನ್ನುವ ಹಿನ್ನೆಲೆಯಲ್ಲಿ ಈ ಮಾತು ಬಂದಿದೆ. ಆಚಾರ್ಯರು ಅದನ್ನು ಅನುವಾದಿಸಿದ ರೀತಿ, ನಿದ್ರಿಸಲು ಹೊತ್ತಿರದ ಸೊಗದ ತಿಳಿವಿನ ಸೆಲೆಯೋ ಸುಖರೂಪಿ ಎನ್ನುತ್ತಿವೆ ಅದಕ್ಕೆ ವೇದಗಳು. ಈ ಜಗದ ಕರ್ತಾರ ಅವನಿಚ್ಛೆ ಅದಕ್ಕೆಂದೇ ಜ್ಞಾನಮಯವೆನ್ನುತ್ತಿವೆ ಜಗದೊಡೆ ಸೊಗದೊಡೆಯ ನನ್ನು. ನಿದ್ದೆಗೆಟ್ಟವ, ನಿರಂತರ ಕೆಲಸ ಮಾಡ್ತಾ ಇದ್ದವ ತಲೆನೂ ಕೆಡಿಸಿಕೊಳ್ತಾನೆ. ಆದ್ರೆ ಇಷ್ಟು ನಿದ್ದೆ ಕೆಟ್ಟವನನ್ನು ವೇದ ಹೇಳುತ್ತೆ ಸುಖರೂಪಿ. ಅವನು ಎಂದೂ ಕೂಡ ಯಾವುದಕ್ಕೂ ಕೂಡ ವ್ಯಥೆ ಪಡದವನು. ಅವನೇ ಸ್ವತಃ ವ್ಯಥೆ ಪಡವನಾದ್ರೆ ನಮ್ಮ ವ್ಯಥೆಯನ್ನ ಪರಿಹರಿಸುವುದು ಹೇಗೆ? ನಿದ್ರಿಸ್ಲಿಕ್ಕೆ ಅವನಿಗೆ ಹೊತ್ತೇ ಇಲ್ಲ, ಆನಂದವಾಗಿ ಕೆಲಸ ಮಾಡ್ತಾ ಇರ್ತಾನೆ. ನಮಗೆ ಮೂರು ಹೊತ್ತು ಯಾವ್ದಾದ್ರೂ ಒಂದು ಒತ್ತಾಡ ಒತ್ತಾಯದಲ್ಲಿ ಕೆಲಸ ಯಾರಾದ್ರೂ ಹೇಳಿದ್ರೆ ಕತ್ತು ನೋವು ಬಂತು, ಬೆನ್ನು ನೋವು ಬಂತು, ಕಾಲು ನೋವು ಬಂತು ಅಂತ ನಮ್ಮ ಗೋಳನ್ನ ಉಳಿದವರಿಗೂ ಹಂಚಿ ಬಿಡುತ್ತೇವೆ. ಅವರು ಒದ್ದಾಡ್ಬೇಕು, ಅವ್ರು ಕೂತಿಲ್ಲ ಅಂದ್ರೂ ಕೂತಷ್ಟು ಸುಖ ಅಷ್ಟು ಕಷ್ಟವನ್ನು ಅವರು ಅನುಭವಿಸ್ಬೇಕು. ಆದ್ರೆ ಭಗವಂತ ಇಷ್ಟು ಎದ್ದು ಕೂತಿದ್ರು ಕೂಡ ಯಾವತ್ತು ಯಾರ ಮೇಲೂ ತನ್ನ ಕಷ್ಟವನ್ನ ಹೇರುವಂತ ಪ್ರಸಂಗವೇ ಬರುವುದಿಲ್ಲ. ಯಾಕಂದ್ರೆ ಅವ್ನ ಕಷ್ಟವೇ ಅಲ್ಲ ಅದು, ಅವನು ಆನಂದವಾಗಿ ಮಾಡ್ತಾನೆ. ಇದು ನಾನು ಹೇಳ್ತಾ ಇರೋದಲ್ಲ, ಸತತವಾಗಿ ವೇದಗಳು ಅವನನ್ನ ಸುಖರೂಪಿಣಂ, ಅವನು ಸುಖದೇ ಸ್ವರೂಪ, ಜ್ಞಾನವೇ ಸ್ವರೂಪ, ಪರಬೋಧ ತನು ಅವನು, ಉತ್ಕೃಷ್ಟವಾದ ಆನಂದದ ಸೆಲೆ, ಆನಂದದೇ ಆನಂದವೇ ವಿಸ್ತೃತವಾಗಿ ವ್ಯಾಪಿಸಿಕೊಂಡವನು. ಆನಂದವೇ ಶರೀರ, ಸುಖವೇ ಶರೀರ, ಜ್ಞಾನವೇ ಶರೀರ, ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಹೊರ ಇಂದ್ರಿಯಗಳಿಂದ ಬರುವಂಥದ್ದು ಕೂಡ ಸುಖವಾದ್ರೆ ಅದು ಅವನಿಗಿದೆ, ಒಳ ಇಂದ್ರಿಯಗಳಿಂದ ಬರುವಂತಹದ್ದು ಸುಖ ಆದ್ರೆ ಅದು ಅವನಲ್ಲಿದೆ. ಯಾವುದು ಬರುವಂತ ಸುಖ ಅಲ್ಲ, ಅದು ಇರುವಂತದ್ದೇ ಒಳಗಿನಿಂದಲೇ ಇನ್ನರ್ ಬ್ಲಿಸ್ ಅಂತ ಆದ್ರೂ ಕೂಡ ಅದು ಅವನ ಹತ್ರ ಇದೆ. ಅವನ ಹತ್ರ ಇಲ್ಲದ ಒಂದು ಚರ್ಯೆಯೇ ಇಲ್ಲ. ನಮಗೆ ಬರುತ್ತೆ ಹೋಗುತ್ತೆ, ಆದ್ರಿಂದ ನಮ್ಗೆ ದುಃಖ. ಅವನಿಗೆ ಬರುವುದು ಹೋಗುದು ಅಂತ ಇಲ್ವೇ ಇಲ್ಲ, ಅದು ಇರುವುದು ಯಾವಾಗ್ಲೂ. ಎಲ್ಲಾ ಬಗೆಯ ಇಂದ್ರಿಯಗಳ ಸುಖಗಳೂ ಕೂಡ ಜೀವಸೆಲೆಯಲ್ಲಿ ಸಹಜವಾಗಿ ತುಂಬಿಕೊಂಡಿರುವಂತದ್ದ ಅನ್ನುವುದಾಗಿ ವೇದಗಳು ಅವನನ್ನ ನಿರಂತರ ಕೊಂಡಾಡ್ತಾವೆ. ಹೀಗೆ ಕೊಂಡಾಡುವ ಆ ವೇದಗಳು ಅದು ಅವನಿಂದಲೇನೆ ಮತ್ತೆ ಲೋಕಕ್ಕೆ ಪ್ರಕಟಗೊಳ್ಳುವಂಥದ್ದು. ಮತ್ತು ಅದಷ್ಟೂ ಕೂಡ ಅಸ್ಯ ಜಗತಃ, ಈ ಜಗತ್ತಿನಲ್ಲಿ ಏನೆಲ್ಲ ಇದೆಯೋ ಅದೆಲ್ಲವೂ ಅವನಿಂದಲೇ, ಈ ಜಗದ ಕರ್ತಾರ ಅವನಿಚ್ಛೆ. ಅದು ಸ್ವಮತಿ ಪ್ರಭವ ಅಂದ್ರೆ ಸ್ವಮಾಯಾ ಪ್ರಭವ, ಸ್ವ ಇಚ್ಛಾ ಪ್ರಭವ ಅಂತ ಅರ್ಥ. ತನ್ನ ಬುದ್ಧಿಶಕ್ತಿಯಿಂದ, ಇಚ್ಛಾಶಕ್ತಿಯಿಂದ, ಜ್ಞಾನಶಕ್ತಿಯಿಂದ ಈ ಸೃಷ್ಟಿಯನ್ನ ಅನಾಯಾಸವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾನೆ. ಅಂಥವನನ್ನ ನಾನು ವಂದಿಸ್ತಾ ಇದ್ದೇನೆ. ಅವನು ಜ್ಞಾನದ ಸೆಲೆ, ಆನಂದದ ಸೆಲೆ. ಎಷ್ಟು ಶಬ್ದಗಳಿಂದ ಅವನನ್ನ ಕೊಂಡಾಡಿದ್ರು ಅದು ಹೇಳಿ ಮುಗೀತು ಅಂತಿಲ್ಲ. ನಮಗೆ ಆನಂದ ಅಂದ್ರೆ ಇಷ್ಟೇ, ಸುಖ ಆನಂದ ಎಲ್ಲ ಸಮಾನವಾದ ಶಬ್ದಗಳು ಅಂತ ನಾವು ಭಾವಿಸ್ತೇವೆ. ಆದ್ರೆ ಎಲ್ಲ ಪದಗಳು ಕೂಡ ಒಂದಕ್ಕಿಂತ ಒಂದು ಭಿನ್ನವಾದ ಒಂಚೂರು ವ್ಯತ್ಯಾಸದಿಂದ ಕೂಡಿದ ಅರ್ಥವನ್ನು ಹೇಳುತ್ತೆ ಅನ್ನೋದರ ಆ ಹಿನ್ನೆಲೆಯನ್ನು ಹೊತ್ತುಕೊಂಡು ನಾವು ಪದದೊಳಗೆ ಇಳಿದ್ರೆ ಆ ಪದಾರ್ಥ ನಮ್ಮಲ್ಲಿ ತೆರೆಕೊಳ್ಳುವ ರೀತಿಯೇ ಬೇರೆ ಆಗುತ್ತೆ. ಅಂತಹ ಪದಾರ್ಥ ತತ್ವಜ್ಞಾನದ ಹಿನ್ನೆಲೆಯಲ್ಲಿ ಭಗವಂತನ ಎಚ್ಚರವನ್ನು ನಮಗೆ ಆಚಾರ್ಯರು ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಅಂತಹ ಆಚಾರ್ಯರ ಈ ಪದ್ಯದ ಅನುಸಂಧಾನದಿಂದ ನಮ್ಮಲ್ಲೂ ಕೂಡ ಆನಂದ ಹೆಚ್ಚಲಿ, ಆನಂದ ವೃದ್ಧಿಯಾಗಲಿ. ಎಷ್ಟು ಭಗವಂತನನ್ನು ನಾವು ಆನಂದಪೂರ್ಣ ಆನಂದಪೂರ್ಣ ಅಂತ ಚಿಂತಿಸ್ತೇವೋ, ಎಷ್ಟು ಅವನಿಗೆ ಶ್ರಮ ಇಲ್ಲ ಶ್ರಮ ಇಲ್ಲ ಅಂತ ಆರಾಧಿಸ್ತೇವೋ, ಎಷ್ಟು ಅವನನ್ನ ಉತ್ಸಾಹದಿಂದ ಕೂಡಿದವ ಅಂತ ಅನುಸಂಧಾನ ಮಾಡ್ತೇವೋ, ಅಷ್ಟು ಅಷ್ಟು ನಮ್ಮಲ್ಲೂ ಉತ್ಸಾಹ ಬೆಳೆಯುತ್ತೆ, ನಮ್ಮಲ್ಲೂ ಆನಂದ ವೃದ್ಧಿ ಆಗುತ್ತೆ, ನಮ್ಮ ದುಃಖ ದೋಷಗಳು ಕೂಡ ಪರಿಹಾರ ಆಗುತ್ತೆ ಅನ್ನೋದು ಈ ಸ್ತೋತ್ರದಲ್ಲಿ ಆಚಾರ್ಯರು ನಮಗೆ ತೋರಿಸಿದ ಭಾವ. ಅದರ ಅನುಸಂಧಾನಕ್ಕೆ ಆಚಾರ್ಯರೇ ನಮ್ಮಲ್ಲಿ ನಿಂತು ಇನ್ನಷ್ಟು ಶಕ್ತಿ ತುಂಬಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.